ನಿನಗ ಏನಂತ ನಾನು ಕರೆಯಲಿ, ಅಂಗ ಯಾವದನ್ನಲಿ ಲಿಂಗ ಯಾವದನ್ನಲಿ. ಈ ಸೆಳವನ್ಯಾಗ ದೇವಿ ಸ್ತೋತ್ರ ಮಾಡ್ದಳಲ್ರಿ. ನಮಗ ನಂದೇಶ್ವರನ ಒಂದು ಕೋಡಿ ಎಲ್ಲಿ ಉಳ್ದದ, ಏನಾಗಿ ಉಳ್ದದ ಈ ಭಾರತ ಭೂಮಿ ಮ್ಯಾಗ ಅಂತ ವಿಷಯ ಕೇಳ್ಯಾಳ. ಅದಕ್ಕೆ ತಾವೆಲ್ಲರೂ ನಿದ್ದೆ ಮಾಡ್ಲಾರ್ದೆ ಸವಿಸ್ತಾರವಾಗಿ ಕೂತು ಕೇಳ್ಬೇಕಂತ ತಿಳಿದುಕೊಂಡು ಈ ನಮ್ಮ ಖಾಜಾ ಸಾಬಣ್ಣವ್ರು ಏನು ಆಶೀರ್ವಾದ ರೂಪದಿಂದ ಕೊಟ್ಟಾರಲ್ಲ ಕಲೆಗೆ. ಹರಿಹರ. ಜಾರುವ ಮನಿ ಜಾರಿಣಿಗೆ ಕೊಟ್ಟಿದೇನು, ಮಾರುವ ಮನಿ ಮಾಯಾದೇವಿಗೆ ಬಿಟ್ಟಿದೇನು. ನಾರುವ ಮನಿಗೆ ನಾಗೇಶ್ ಅವ್ರಿಗೆ ಇರಲಿ ಅಂದು ನಾ ಕರುಣೆ ಪಟ್ಟಿ. ನಾರುವ ಮನಿಗೆ ನಾಗೇಶ್ ಅವ್ರಿಗೆ ಇರಲಿ ಅಂದು ನಾ ಕರುಣೆ ಪಟ್ಟಿದೇನು.
ಆ ಮನಿ ಬಾಡಿಗೆ ಆಕಿ ಮುಂದೆ ಇಟ್ಟಿದೇನು, ಈ ಮನಿ ಬಾಡಿಗೆ ಈಕಿ ಮಾರಿಗೆ ಬಿಟ್ಟೆ. ಆ ಮನಿಗೆ ಈ ಮನಿ ಹರಗುವ ಸೂಳ್ಯರಿಗೆ ಅನಿವಿಲೆ ಹಿಡಿದು ಕೊಟ್ಟಿ. ಆ ಮನಿಗೆ ಈ ಮನಿ ಹರಗುವ ಸೂಳ್ಯರಿಗೆ ಅನಿವಿಲೆ ಹಿಡಿದು ಕೊಟ್ಟಿ. ಹುಟ್ಟಿದ ಮನಿ ಹಗಲತ್ತೆ ಸುಟ್ಟಿದೇನು, ಮೆಟ್ಟಿದ ಮನಿ ಮೂಲ್ಯಾಗ ಒಯ್ದು ಇಟ್ಟಿ. ಕಟ್ಟಿದ ಮನಿ ಕಡಿ ಬಾಗಿಲ ಕಿಟಕಿ ಮುರಿದು ನಾ ಹೊರಗ ದಾಟಿ. ಕಟ್ಟಿದ ಮನಿ ಕಡಿ ಬಾಗಿಲ ದಾಡಿ ದಾಟಿ ನಾ ಹೊರಗ ದಾಟಿ. ಅಂದೆವಾಡಿ ಶರಣರಿಗೆ ತಟ್ಟಿದೇನು, ಅನಾದಿ ಕಳೆದು ದಿಗಂಬ್ರ ಉಳಿಗೆ ಹುಟ್ಟಿ. ಉಸ್ತಾದ ಗೈಬಿ ಜಾನ ಬ್ರಹ್ಮಾನಂದಕ್ಕಾಗಿ ಅನುಭವದಡಿಗೆ ಹತ್ತಿದೆ. ಆ ಉಸ್ತಾದ ಗೈಬಿ ಜಾನ ಬ್ರಹ್ಮಾನಂದಕ್ಕಾಗಿ ಅನುಭವದಡಿಗೆ ಹಟ್ಟಿದೆನು. ಸಭಾ ಸಭಿಗರಿಗೆಲ್ಲ ಆಶೀರ್ವಾಗಿ ಕರ್ಮಗುದು ಹೇಳುವುದೇನಂದ್ರ,
ಏನ್ ಹೇಳ್ತೀರಪ್ಪ ಈ ಸದ್ದ?
ನಾವು ಸಹಜ ಸಹಜ ಇದೇ ಆಲ್ಮೇಲೆ ಕವಿಗಳ ರಚನೆ ಮಾಡಿದ ಪದ್ಯ ಹಾಡಿದ್ದೇವೆ. ಏನಂತ?
ಏನಂತ ಹಾಡಿದ್ರಿಪ್ಪ?
ಅರ್ತು ಮರ್ತು ಒಂದು ಅನರ್ಥ ಆದ್ರೆ ಮೀರಿ ಮಾಫಿ ಮಾಡಿ ನಮ್ಮ ತಪ್ಪು ತಡಿ ಅಂತ ಹೇಳಿ ಅದು ಕಲಾವಿದರ ನೇಮದ ತಂಗಿ ಮಾಡಿದ್ದೆವು.
ಹೌದು ಹೌದು ಹೌದು
ಈ ಸದ್ದ ಹೆಣ್ಮಗಳು ಏನು ಕೇಳ್ತಾಳೆ ವಿಷಯ ಅಂದ್ರೆ ತತ್ವ ಅನುಸಾರ ಮಾತಾ ಗೊತ್ತು ಮಾಡಿ ಹೇಳ್ತೀನಿ.
ಗೊತ್ತು ಮಾಡಿ, ಹೌದು ಹೌದು, ಗೊತ್ತು ಮಾಡಿ ಹೇಳ್ತಾಳತ್ರಿ.
ಹೇಳಿದ್ರೆ ಕೇಳುವಲ್ಲಿ ನೀ ಹೋಗುದು ಯಾವಲ್ಲಿ, ನೀ ಹೋಗುದು ಹಾರಿ ಒಂದು ಪರಬಾರಿ ಅಂತ ಹೇಳ್ತಾಳ.
ಹೌದು ಹೌದು ಹೌದ್ರಿಪ್ಪ.
ನನಗೆ ಇದ್ರೊಳಗೆ ಬಡ್ಡೆಗೆ ಸಂಶಯ ಬರ್ಲಾಗತ್ತದ್ರಿ.
ಏನ್ ಸಂಶಯ ಕಟ್ಟದೇವ್ರಿ.
ಯಾಕಂದ್ರೆ ಆಕೆ ಮಾತು ಭಾಳ ಆಡ್ತಾಳ ತಂಗಿ, ಹಂಗೇನು ಗಡಬಡಕ್ಕೆ ಬೀಳ್ಬೇಡ.
ಹೌದು ಹೌದು,
ಗಡಬಡಕ್ಕೆ ಬಿದ್ದು ಕೆಲಸ ಮಾಡಿದ್ರೆ ಕೆಲಸ ಆಗುದಿಲ್ಲ. ನೀ ಕಾಯಂಗ ದನ ಕಾಯೋದು ಟೈಮದ ಪ್ರಕಾರ ಹೊತ್ತು ಮುಳುಗಂಗೆ ಮುಳುಗ್ತದ.
ಓಡಾಡಿದಾರ ಕಾಯ್ಬೇಡ.
ಓಡ್ಯಾಡಿ ದನ ಕಾಯ್ದ್ರೆ ಹೊತ್ತು ಮುಳುಗಂಗಿಲ್ಲ ದೌಡ.
ಹೌದು,
ಅದಕ್ಕೆ ತತ್ವಾನುಸಾರ ಮಾತ ಗೊತ್ತು ಮಾಡಿ ಹೇಳ್ತೀನಿ ಅಂತ ಹೇಳ್ದಿ. ಮತ್ತು ಭಾಷಣದೊಳಗೆ ಏನು ಹೇಳ್ತಿ?
ಏನ್ ಹೇಳ್ತಾಳ್ರಿಪ್ಪ
ಈ ಶರೀರ ಅನ್ನುವಂಥದ್ದು ಹೆಣ್ಣ, ಒಳಗಿದ್ದಂಥ ಜೀವಾತ್ಮ ಗಂಡ ಅಂತ ನೀನೇ ಹೇಳ್ದಿ ನಿನ್ನ ಬಾಯಿಲೆ.
ಹೆಣ್ಣ? ಹೌದ್ ಹೌದ್ರಿ,
ಅಂದ್ರೆ ಜೀವಾತ್ಮಕ ಒಟ್ಟು ಶರೀರ ಬಿಟ್ಟು ಜಾಗನೇ ಇಲ್ಲ ಅಂತ ಹೊಡ್ಕೊಂಬಂದಾಳ್ರಿ ಆಲ್ಮೇಲ್ಕ.
ಹೌದ್ ಹೌದ್ರಿಪ್ಪ, ತೆಗ್ದಾಳ್ರಿ ಬಂಗಾರಿ ಆಟ.
ತಂದಾಳ ಹೊಸ ಸುದ್ದಿ, ತಂದಾಳ ಹೊಸ ಸುದ್ದಿ ರೀ.
ತಂಗಿ, ಇಲ್ಲಿ ಆಲ್ಮೇಲ್ದೊಳಗೆ ಇಂಥ ಮಾತುಗಳು ಮಾರಂಗಿಲ್ಲ. ಯಾಕೆ ಮಾರಲ್ಲ ಕೇಳು.
ಹೌದು
ಇಲ್ಲಿ ವಿಗ ವಿಗ ಅಂತ ಮೊದಲು ಹಿಡಿದು ಕವಿಗಳು, ಮತ್ತು ಇದು ಅಲ್ಲದೆ ನವತರುಣರಿಗೆ ಗೊತ್ತಿರ್ಲಕ್ಕಿಲ್ಲ. ಕಲ್ಯಾಣ ಕ್ರಾಂತಿ ಆಗೋ ಟೈಮದಾಗ ಜಗದೇವಯ್ಯ ಮಲಿಬೊಮ್ಮಯ್ಯ ಇಬ್ಬರು ಅಣ್ಣತಮ್ಮರು ಅವರೇ ಬಿಜ್ಜಳ ಹೊಡೆದವರು.
ಹೌದ್ ಹೌದ್ರಿಪ್ಪ,
ಇಂಥ ಸೂರರಾಗಿ ಹೋಗ್ಯಾರ ಈ ಆಲ್ಮೇಲ್ದೊಳಗ.
ಹೌದ್ ಹೌದ್ರಿಪ್ಪ, ಆಗಿ ಹೋಗ್ಯಾರ್ರಿ.
ಇಲ್ಲಿ ಜಗದೇವಯ್ಯ ಮಲಿಬೊಮ್ಮಯ್ಯರ ಮಠನೂ ಇದ್ದಿರ್ಬೇಕು.
ಹೌದ್, ಮಠ ಆದ್ರಿ.
ಅವರಿಬ್ಬರು ಅಣ್ಣತಮ್ಮರು ಹರಳಯ್ಯನವರಿಗೆ ಚಿತ್ರ ಹಿಂಸೆ ಆಗುವಂಥದ್ದು ಕಣ್ಣಾರ್ ನೋಡಿ ಹೋಗಿ ತಾಯಿಗೆ ಹೇಳಿದ್ರತ್ತ.
ಹೌದ್, ಏನಂತ ಹೇಳ್ತಾರಪ್ಪ?
ತಂದೆಯವರು ಮೊದಲೇ ತೀರ್ಕೊಂಡಿದ್ರು. ತಾಯಿಗೆ ಹೋಗಿ ಹೇಳಿದ್ರೊಳಗೆ ಆಕಿ ಅಂತ ಕಠೋರವಾದಂಥ ತಾಯಿ ಇರಬೇಕು.
ಏನಂತಾಳ್ರಿ?
ಅಂಥವ್ರಿಗೆ ಅಂತಾರ ತಂಗಿ ತಾಯಿದೇರು, ನಿಮ್ಮಂಥವ್ರಿಗೆಲ್ಲ ತಾಯಿದೇರು ತಗಣಿ ತಾಯಿಗಳು.
ಹೌದು ಹೌದು, ನಾಯಿದೇರತ್ತಾರ. ಹೌದು
ಆ ತಾಯಿ ಏನಂದ್ಲತ್ತ, ಏ ಹುಚ್ಚು ಸೊಳೆ ಮಕ್ಕಳೇ ಅಂದ್ಲತ್ತ ಮಕ್ಕಳಿಗೆ.
ಹೌದು,
ಅಂಥ ಪುಣ್ಯಾತ್ಮರ ಚಿತ್ರ ಹಿಂಸೆ ಆಗೋದು ನೀವು ಕಣ್ಣಾರ್ ನೋಡಿ ಬಂದಿರಿ ಅಂದ್ರೆ ನಿಮ್ಮ ಜನ್ಮ ನಾಯಿಗಿಂತಲೂ ಕನಿಷ್ಠ ಅಲ್ಲೋ ಸುಳಿ ಮಕ್ಕಳೇ.
ನೋಡಿ ಬಂದಿರಂದ್ರ.
ನಾಯಿಗೆ ಹೋಗದಂಗೆ ಹೋಗಿ ತಿನ್ರಿ, ರೊಟ್ಟಿ ತಿನ್ರಿ ಅಂತ ಹೇಳಿ 8 ದಿವಸ ನಾಯಿಗೆ ಹೋಗದಂಗೆ ಹೋಗದತ್ರಿ ಮಕ್ಕಳಿಗೆ.
ಹೌದು ಹೌದ್ರಿಪ್ಪ, ಮುಂದೆ ಏನಾಯ್ತ್ರಿ?
ಜಗದೇವಯ್ಯ ಮಲಿಬೊಮ್ಮ ಈಗ ಬಾಯಿಲೆ ತೊಗೊಂಡು ನಾ ಹೆಂಗೆ ತಿಂತದ ಹಂಗೆ ತಿಂದ್ರು. ಇಬ್ಬರು ಅಣ್ಣತಮ್ಮರು ಮಾತಾಡ್ಕೊಂಡು ಹಲಿಗೆ ಹಚ್ಚಿ ಹೊನ್ನಮ್ಮನ ಚೌಡಿ ಅಂಗಳದಾಗ ತಂದು ಬಿಜ್ಜಳಿಗೆ ಹೊಡೆದವ್ರು ಅವರೇ.
ಹೌದು
ಇಂಥ ಅಲ್ಮೇಲದ ತಂಗಿ ಸರ್ವತ್ರ್ಯಾಮಿ ಭಗವಂತ ಅಂತ ಹೇಳಿ ಶ್ರುತಿ ಸಾರ್ತದ.
ಹೌದು ಹೌದ್ರಿಪ್ಪ,
ಸಾರ್ತದ ಸಾರ್ತದ್ರಿ.
ವೇದ ಉಪನಿಷತ್ತುಗಳ ಜಯಘೋಷ ಅದ.
ಹೌದು.
ಜೀವಾತ್ಮನಿಗೆ ಜನನಿಲ್ಲ, ಮರಣಿಲ್ಲ, ಅವ ಹುಟ್ಟಿಲ್ಲ, ಸತ್ತಿಲ್ಲ, ಅವ ಅಮರದಾನ ಅಂತೇಳಿ. ಸತ್ತಿದ್ದ ಯಾವುದು? ನಿನ್ನ ಶರೀರಕ್ಕೆ 3 ನಂಬರ್ಗಳದಾವ.
ಯಾವ್ಯಾವ್ರಿಪ್ಪ?
ಆಕಾಲ ಮರಣ, ದುರ್ಮರಣ, ಕೊನೆ ಮನಗದ ಕಾಲ ಮರಣ ತಿಳಿದುಕೊಂಡು 3 ಅವಸ್ಥೆಗಳದಾವ. ಒಂದಿಲ್ಲ ಒಂದು ಅವಸ್ಥೆಗೆ ಈ ದೇಹ ಬಿಟ್ಟು ಹೋಗಲೇಬೇಕಾಗ್ಯದ.
ಹೋಗ್ಬೇಕಾಗ್ಯದ.
ಆಕಾಲ ಮರಣ ಅಂದ್ರೆ ಹುಟ್ಟಿದ ತಕ್ಷಣನೇ ಸಾಯುದು ಬೇಡ, ಹೊಟ್ಟೆಗೆ ಕೆಲವೊಂದು ತೀರ್ಕೋತಾವ.
ಹೌದು
ಡಿಲಿವರಿ ಆದ ಬಳಿಕ ಒಂದು ತಿಂಗಳ 15 ದಿನ ಇದ್ದು ತೀರ್ಕೊಳ್ಳೋದು ಆಕಾಲ ಮರಣ.
ಹೌದು ಹೌದ್ರಿ,
ಇನ್ನು ದುರ್ಮರಣ ಅಂದ್ರೆ ಹೊಡೆಸ್ಕೊಂಡು ಬಡಿಸ್ಕೊಂಡು ಕರೆಂಟ್ ಚಾಟಾಗಿ ಬಾಯಿ ಬಿದ್ದು ವಿಷ ತಗೊಂಡು ಏನು ಸಾಯ್ತೋ ದುರ್ಮರಣ. ಇನ್ನು ಕೊನೆವರೆಗೆ ಅದು ಕಾಲ ಮರಣಪ್ಪ ಅಂದ್ರೆ ಮಕ್ಕಳು ಮರಿ ಎಲ್ಲ ಲಗ್ನ ಮುಹೂರ್ತ ಮಾಡಿ ಆ ವಯಸ್ಸು ಮುಗಿದ ಬಳಿಕ ತೀರ್ಕೊಳ್ಳೋದು ಕಾಲ ಮರಣ.
ಹೌದು ಹೌದು ಹೌದ್ರಿಪ್ಪ,
ಇವು 3 ಮರಣ ಎದಕ್ಕದಾವ್ರಿ? ಶರೀರಕ್ಕೆ ಅದಾವ.
ಶರೀರಕ್ಕೆ ಅದಾವ.
ಜೀವಾತ್ಮೇಲೆ ಸತ್ತಾನಂತೇಳಿ ನೀವು ಕೇಳಿರೇನು?
ಹೌದು ಹೌದು, ಕೇಳಿಲ್ಲ.
ಹೊಸ್ದಾಗೆ ಹೊಡ್ಕೊಂಬಂದಾಳ್ರಿ ಅಕ್ಕ, ಏನೋ ಸುದ್ದಿ ಇರಲಿ ತಂಗಿ.
ಹೌದು ಹೌದ್ರಿಪ್ಪ,
ಈಗ ನಾವೇನು ಹೇಳ್ಬೇಕಾಗಿದೆ ಹೆಣ್ಮಗಳಿಗೆ?
ಏನ್ ಹೇಳ್ತೀರಿಪ್ಪ? ಚಂದಾಗಿ ಹೇಳ್ರಿ.
ತತ್ವಾನುಸಾರ ಮಾತ ಅನರ್ಥ ಆದ್ರ ಆದಿತ ಘಾತ. ನೀನು ಪಕ್ಕ ಇದರ ಅರ್ಥ ತಂಗಿ ತಿಳ್ಕೋ ನಿರ್ಧಾರ. ಇದರಾಗ ಯಾರ ಸತ್ತಾರ ಯಾರ ತಂಗಿಯ ಅಮರ ಉಳದಾರ. ನೀನು ಹೋಗಿ ಸ್ವಲ್ಪ ಕೇಳಿ ಬಾರ ಗುರುವಿಗೆ ಪೂರ. ಆತ್ಮ ಮಾತ್ರ ಸತ್ತೇ ಇಲ್ಲ, ಅವ ಮಾತ್ರ ಹುಟ್ಟೇ ಇಲ್ಲ. ನಿನ್ನ ನಂಬರ ಮುಗಿದ ಬಳಕ ಇದಕ್ಕೆ ಒಯ್ದು ಗೋರ್ಯಾಗ ಒತ್ತಾರ. ಆತ್ಮ ಎಂದು ಸತ್ಯ ಇಲ್ಲ, ಅವನಿಗೆ ಜನನ ಮರಣ ಸನಿಯಾಕಿಲ್ಲ. ಇದರ ನಂಬರ ಮುಗಿದ ಬಳಕ ನಾಲ್ಕು ಮಂದಿ ಹೊತ್ತೊಯ್ದು ಗೋರ್ಯಾಗಿಡ್ತಾರ. ಹುದುಗಿನೆಂದು ಹುಟ್ಟಿ ಬಂದಿ ಅಂಜಿಕೆ ಖರೆ ಮುಂದಿಂದಿಲ್ಲಂದಿ.
ಈ ಅಂಜಿಕೆ ಇಲ್ಲತ್ರಿ.
ತಂಗಿ ಯಾರಿಗೆ ಅನ್ಸುದು ಯಾರಿಗೆ ಬಿಡುದು ತಿಳಿಸುವೆ ನಿನಗ. ತಂಗಿ ಇದ್ದಾಗ ಕೇಳು ಖರೆ ಹುದುಗಿನ ಒಳಗ, ಅವನ ಕರುಣೆ ಇಲ್ಲದೆ ಮಾತ್ರ ರಕ್ಷಣೆ ಆದೆವ ಹ್ಯಾಂಗ. ಅಣುರೇಣು ತಣ ಕಾಷ್ಟದಲ್ಲಿ ಅದಾ ಸದಾ ಅವನ ವಾಸ ಅಲ್ಲಿ. ವೇದ ಉಪನಿಷತ್ತದೊಳಗ ಬರ್ದಾರ ಸ್ವಲ್ಪ ನೋಡ ಅದರಾಗ. ಮಾತು ಮಕ್ಕಳ ಆಡುವುದರಿಂದ ಕೆಲಸ ಆಗುವುದಿಲ್ಲ ಚಂದ.
ಹೌದು.
ಹೌದ್ ಹೌದ್ ಹೌದ್ರಿ.
ಶಿಸ್ತ ಪದಗಳ ಹಾಡ ತಂಗಿ ನಿಂತು ಸಭಾದಾಗ.
ಅದೇ ಮಾಡ್ತಾರೆ.
ಏನು ಸ್ವಲ್ಪ ತಂಗಿ ಮಾತಾಡೋದು ಸಂದರ್ಭದಾಗ, ಇನ್ನ ಹುದುಗಿನ ಒಳಗ ಇದ್ದಾಗ ರಕ್ಷಣೆ ಮಾಡುವ ಹ್ಯಾಂಗ. ಹೊರಗೆ ಬಂದ ಬಳಕ ತಂಗಿ ನೀನು ರಕ್ಷಣೆ ಮಾಡಿರಬಹುದು. ನಮ್ಮ ತಂದೆ ಸದಾ ಕರುಣೆಯಿಂದ ಸಲುವ್ಯಾನವನೀಗ. ಈ ಮನಿ ಮಾತ್ರ ತಂಗಿಯ ಆಗ್ಬೇಕಾದ್ರೆ ಕೇಳಘಟ್ಟಿಯ, ಹವದು ಕೇಳಘಟ್ಟಿಯ. ಅವನ ಸ್ತೋತ್ರ ಮಾಡ ಮನ ಮುಟ್ಟಿ ಹವದು ಮನ ಮುಟ್ಟಿ.
ಆವಾಗ ಕೇಳ ಸ್ಥೂಲ ಶರೀರ ಆಗತಾದ ಆಗತಾದ ಗತಿಯ ಇಲ್ಲದಿದ್ರ ಆಗ್ತಿದೆ ಹುಚ್ಚ ಗೊಟ್ಟಿ ಹವದು ಹುಚ್ಚ ಗಟ್ಟಿ. ಶಬ್ದ ಸ್ಪರ್ಶ ರೂಪ ರಸಗಂಧ ಕೇಳಿದ ತಂಗಿ ಬಹಳ ಚಂದ.
ಕೇಳ್ಯಾಳ್ರಿಪ್ಪ.
ನಿನಗ ಸ್ವಚ್ಛವಾಗಿ ತಿಳಿಸಿ ತಂಗಿ ಹೇಳುವೆ ನಿರ್ಧಾರ. ಹಿಂಗ ಶ್ರುತಿ ಸಾರಿ ಹೋಗ್ಯಾರ ತಂಗಿ ನವ ಕೋಟಿ ಸಿದ್ಧಾರ. ಆ ಸುಳ್ಳೆ ತಿಳಿಯಲಾರದೆ ವಾದ ಮಾಡೋರು ನಿಮ್ಮಂತ ಬದ್ದಾರ. ಆತ್ಮ ಎಂದು ಸತ್ಯ ಇಲ್ಲ, ಅವ ಎಂದೂ ಮಾತ್ರ ಹುಟ್ಟೇ ಇಲ್ಲ. ಇದರ ನಂಬರ್ ಮುಗಿದ ಬಳಕ ನಾಲ್ಕು ಮಂದಿ ಎತ್ತಿ ಒಯ್ದು ಗೋರಿಯಾಗಿಡ್ತಾರ. ಅಂದ್ರ ಶಬ್ದ ಸ್ಪರ್ಶ ರೂಪ ರಸಗಂಧ ಪಂಚ ವಿಷಯಾದಿಗಳು ಮನುಷ್ಯನಲ್ಲಿ ಅದಾವ.
ಹೌದ್ ಹೌದ್ರಿ.
ಅದಕ್ಕೆ ಉಪನಿಷತ್ತುದಲ್ಲಿ ಏನು ಹೇಳ್ತಾರೆ? ಕಠೋಪನಿಷತ್ತುದಲ್ಲಿ ಚೇಳಿಗೆ ಕೊಂಡಿ ಒಳಗೆ ವಿಷ ಐತಿ, ಹಾವಿಗೆ ಹಲ್ಲಿನೊಳಗೈತಿ, ಮತ್ತು ಮಾನವನಿಗೆ ಸರ್ವಾಂಗ ತುಂಬ ವಿಷ ಅದಂತ ಹೇಳ್ತಾರೆ ಅವರು.
ಏನ್ ಹೇಳ್ತಾರಪ್ಪ? ಹೌದ್ ಹೌದ್ರಿಪ್ಪ, ಮೈ ತುಂಬ.
ಮೈ ತುಂಬ ವಿಷ ಇದ್ದಿದ್ದು ಇದು ಸಹಕಾರ ಆಗಿ ಒಳ್ಳೆ ಎಲ್ಲರ ಭಾವದೊಳಗೆ ಸತ್ತು ಸಾಯದಂಗೆ ಇದ್ದು ಇಲ್ಲದಂಗೆ ನೀ ಅಮರು ಉಳಿಬೇಕಾಗಿದ್ರೆ ಅದರ ಸಾಧನೆಗಳು ಏನು ಅನ್ನೋದ್ರ ಬಗ್ಗೆ ವಿದ್ಯಾಶ್ರೀ ಅವರಿಗೆ ಹೇಳ್ಬೇಕಾಗ್ಯದ.
ಹೌದು ಹೌದ್ ಹೌದು ಹೇಳ್ರಿಪ್ಪ.
ಏ ಶಬ್ದಕ್ಕೆ ಮಾತ್ರ ಸಾರಂಗ ಸತ್ತು, ರಸಕ್ಕೆ ಮಾತ್ರ ಮೇನ ಸತ್ತು, ಇನ್ನು ಸ್ಪರ್ಶಕ್ಕೆ ಮಾತ್ರ ಆನೆ ಸತ್ತದ ಓದು ಶ್ರುತಿ ಒಳಗ. ಇನ್ನ ಗಂಧದಿಂದ ತಂಗಿ ಭ್ರಮರ ಸತ್ತಾದ ಭೂಮಿಯಾಗ ಸೂರ್ಯ ಉದಯ ಆಗಿರೋದ್ರೊಳಗೊಂದು ಸುವಾಸ ಬರ್ತದ ಭೂಮಿ ಅಂದು ಹೊರಗ. ಎಲ್ಲಿಂದ ಇದು ಸುವಾಸನೆ ಬರ್ತಾದಂತ ಅದು ಹೋಗ್ತಾದ ಭೂಮಿ ಕೆದರ್ಕೋತ, ಹೊಳ್ಳಿ ಬರ್ಲಾಕ ಬರುವುದೆಲ್ಲ ಸತ್ತ ಹೋಗ್ತಾದ ಒಳಗ.
ಏನ್ ಮಾಡ್ತದ್ರಿಪ್ಪ?
ಇಂಥ ಐದ ವಿಷಯಗಳು ಕಡೆಗೆ ಮಾಡಬೇಕಾದ್ರೆ ಬೇಕಂತ ಗುರುಗಳು. ತಂಗಿ ಸದಾ ಮಾಡ ತಂಗಿ ನೀನು ಒಳ್ಳೆಯವರ ಸಂಘ, ಸತ್ಯ ಸಂಘ ಮಾಡಿದ್ರ ಒಲಿತಾನ ತಂಗಿ ಕೂಡಲ ಸಂಘ. ಅವಾಗ ನಿನ್ನ ತಲೆಂದು ಹೋಗ್ತದ ತಂಗಿ ಅಹಂಕಾರ ಗುಂಗ. ಮಾಯಿ.
ಇಲ್ಲ ಮಹಾಜ್ಞಾನಿಗೆ, ಮಾಯದ ಹಂಗ ಅಜ್ಞಾನಿಗೆ, ಮಾಯನಿಗೆ ಎಷ್ಟೋ ಮಂದಿ ಉಳಿದಾರ ಅಮರ ಜಗದಾಗ. ಪಂಚಕರಣದಂತ ಮಾತ ತಿಳಿಸಿ ಹೇಳಿದೆ ಬಹಳ ಸಿದ್ಧಾಂತ.
ಹೌದು.
ಪೃಥ್ವಿ ಆಪು ತೇಜ ವಾಯು ಆಕಾಶ ಆಧಾರ ತತ್ವಂತ ಹಿಂಗ. 5ಕ್ಕೆ 5 25 ಆಗ್ಯಾವ ಹೇಳ್ತೀನಿ ನಿನಗ. ಮುಂದ 96ರ ತನಕ ತತ್ವ ಹೋಗಿ ನಿಂತಾವ ಹಿಂಗ. ದಾರಿ ಸರಿಯಾಗಿ ಹಿಡಿದಿದಿ, ದಾರಿ ಬಿಟ್ರ ಅಡವಿ ಬೀಳ್ತೀದಿ, ಅಡವಿ ಬಿದ್ರ ತಂಗಿ ಮುಳು ಚುಸ್ತಾವ ನಿನ್ನ ಕಾಲಾಗ.
ಹೌದು.
ಸಭಾ ಸಭಿಕರಿಗೆಲ್ಲ ಆಶೀರ್ವಾಗಿ ಕರಂಬುದು ಹೇಳುದು ಏನಂದ್ರೆ, ಪೃಥ್ವಿ ಆಪ ತೇಜ ವಾಯು ಆಕಾಶ ಪಂಚಮಭೂತಾದಿಗಳಿಂದ ನಿರ್ಮಿತ ಆದಂಥ ಇದು ಕಾಯ ಅನ್ನುವಂಥದ್ದು ಒಂದು ಮನಿ.
ಏನ್ ಹೇಳ್ತೀರಿಪ್ಪ? ಹೌದು.
ಈ ಕಾಯ ಅನ್ನುವಂಥ ಮನಿ ಯಾರ ಪಾರ್ಟಿದಪ್ಪ ಅಂತಂದ್ರೆ ಈ ಮಶಿಬನಾಳ ವಿದ್ಯಾಶ್ರೀ ಅವರ ಪಾರ್ಟಿ.
ಯಾರ್ ಪಾರ್ಟಿರಿಪ್ಪ?
ಪಾರ್ವತಿಪತಿ ಪರಮೇಶ್ವರ ಪರತರ ಪಂಪಾಪತೇಶ್ವರ, ಪಾರ್ವತಿಪತಿ ಪರಮೇಶ್ವರ ಪರತರ ಪಂಪಾಪತೇಶ್ವರ, ವೀರಭದ್ರ ಷಣ್ಮುಖ ಗಣಪರ ಧೀರ ಪಿತನೆ ಬಾರೋ, ವೀರಭದ್ರ ಷಣ್ಮುಖ ಗಣಪರ ಧೀರ ಪಿತನೆ ಬಾರೋ. ಶ್ರೀನಂದಿ ಶ್ರೀನಂದಿವಾನ ಬಾನಂದಿವಾನ ಸದಾ ನಿಮ್ಮ ಧ್ಯಾನ, ಶ್ರೀನಂದಿವಾಹನ ಸದಾ ನಿಮ್ಮ ಧ್ಯಾನ. ತ್ರಿಶೂಲಧರ ತ್ರಿಪುರ ಹರನೆ ತ್ರಿಪುಂಡೇಶ ತ್ರಿನೇತ್ರದವನೇ, ತ್ರಿಶೂಲಧರ ತ್ರಿಪುರ ಹರನೆ ತ್ರಿಶೂಲಧರ ತ್ರಿಪುರ ಹರನೆ ತ್ರಿಪುಂಡೇಶ ತ್ರಿನೇತ್ರದವನೇ, ತ್ರಿಶೂಲಧರ ತ್ರಿಪುರ ಹರನೆ ತ್ರಿಪುಂಡೇಶ ತ್ರಿನೇತ್ರದವನೇ, ತ್ರಿಕಾಲ ಜಪಿಸುವೆ ತ್ರಿಜಗ ಪಾಲಿಕನೆ ಬಾರೋ, ತ್ರಿಕಾಲ ಜಪಿಸುವೆ ತ್ರಿಜಗ ಪಾಲಿಕನೆ ಬಾರೋ. ಶ್ರೀನಂದಿ ಶ್ರೀ ನಂದಿ ವಾಹನ ಬಾ ನಂದಿ ವಾಹನ ಸದಾ ನಿಮ್ಮ, ಶ್ರೀ ನಂದಿ ವಾಹನ ಸದಾ ನಿಮ್ಮ. ಪಿಂಡ ಬ್ರಹ್ಮಾಂಡ ಸರ್ವ ಕಿಳಾಂಡ ಗಂಡು ಗಲಿ ಸಲವಿಧಿ ಪುಂಡ. ಪಿಂಡ ಬ್ರಹ್ಮಾಂಡ ಸರ್ವ ಕಿಳಾಂಡ ಗಂಡು ಗಲಿ ಸಲವಿಧಿ ಪುಂಡ. ಚಂಡಿ ಚಾಮುಂಡಿಯ ಗಂಡ ಖಂಡನೆ ಬಾರೋ, ಚಂಡಿ ಚಾಮುಂಡಿಯ ಗಂಡ ಖಂಡನೆ. ಶ್ರೀ ನಂದಿ, ಶ್ರೀ ನಂದಿ ವಾಹನ ಬಾ ನಂದಿ ವಾಹನ ಸದಾ ನಿಮ್ಮ ಧ್ಯಾನ. ಶ್ರೀ ನಂದಿ ವಾಹನ ಸದಾ ನಿಮ್ಮ ಧ್ಯಾನ. ಅಂದೇವಾಡಿ ಇಂದು ಧರನೆ ಚಂದ್ರಮಾವಳಿ ಚರ್ಮಾಂಭರನೆ. ಅಂದೇವಾಡಿ ಇಂದು ಧರ ಚಂದ್ರಮಾವಳಿ ಚರ್ಮಾಂಭರನೆ. ಬ್ರಹ್ಮಾನಂದ ಗೈ ವಿಷಾನ ಆನಂದದೊಳು ಬಾರೋ, ಬ್ರಹ್ಮಾನಂದ ಗೈ ವಿಷಾನ ಆನಂದದೊಳು ಬಾರೋ. ಶ್ರೀ ನಂದಿ, ಶ್ರೀ ನಂದಿ ವಾಹನ ಬಾ ನಂದಿ ವಾಹನ ಸದಾ ನಿಮ್ಮ, ಶ್ರೀ ನಂದಿ ವಾಹನ ಸದಾ ನಿಮ್ಮ.